ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿಲ್ಲವೇ ನಿನ್ನ ಜೊತೆಯಾಗಿ ಭಾಗ 30 ಕೊನೆಯ ಸಂಚಿಕೆ. ಅಂದು ರಾತ್ರಿ ತನ್ನ ತೋಳ ತೆಕ್ಕೆಗೆ ಬಂದ ಪತ್ನಿಯನ್ನು ಮುದ್ದು ಮಾಡುತ್ತಾ, ಅನಿ, ನಮ್ಮ ಹೊಸ ಎಡಿಷನ್ಗೆ ಅಪ್ಲಿಕೇಶನ್ ಹಾಕೋದಾ? ನಂಗಂತೂ ನಿನ್ನ ಹಾಗೆ ಇರೋ ಮುದ್ದಾದ ಮಗು ಬೇಕು ಅಂತ ತುಂಬ ಆಸೆ. ಈಗ ನಿನ್ನ ಬಾಣಂತನ ಮಾಡೋಕೆ ಅಮ್ಮ ಇದ್ದಾರೆ, ಮೊಮ್ಮಗು ಬಂದರೆ ಅಮ್ಮನಿಗೂ ಬೇಜಾರು ಕಳೆಯುತ್ತೆ ಎಂದಾಗ ಅನಿ ನಾಚಿಕೊಂಡು ಅವನೆದೆಯಲ್ಲಿ ಮುಖ ಹುದುಗಿಸಿಕೊಂಡಳು. ಹಾಲಿನ ಲೋಟದೊಂದಿಗೆ ನಾಚುತ್ತಾ ರೂಮ್ನೊಳಗೆ ಬಂದವಳನ್ನು ಕಂಡು ಅವನು ಸಂತೃಪ್ತನಾಗಿದ್ದ. ಅವನ ದೃಷ್ಟಿ ತನ್ನ ಮೇಲಿರುವುದನ್ನು ಅರಿತ ಅನಿ ಮತ್ತೂ ನಾಚಿಕೊಂಡಳು. ಇಂದು ತನ್ನ ಮದುವೆ ಆದ ಖುಷಿ ಇತ್ತು ಅನಿಗೆ. ಆದರೆ ಒಲ್ಲದ ಸೊಸೆಯಾಗಿ ಆ ಮನೆ ಪ್ರವೇಶ ಮಾಡಿದ್ದಾಳೆ, ಆ ನೋವು ಕೂಡ ಇತ್ತು ಅವಳಲ್ಲಿ. ನಿಧಾನವಾಗಿ ನಡೆದು ಬಂದು ತನ್ನ ಕೈಯಲ್ಲಿದ್ದ ಹಾಲಿನ ಲೋಟವನ್ನು ಅವನ ಮುಂದೆ ಚಾಚಿದಳು. ಮೊದಲು ನೀನು ಕುಡಿ ಎಂದು ಯಶ್ ಹೇಳಿದಾಗ, ಇಲ್ಲ, ಮೊದಲು ನೀವೇ ಕುಡಿಬೇಕು, ಪಾವನಿ ಅಕ್ಕ ಹಾಗೆ ಹೇಳಿದ್ದಾರೆ ಎಂದು ಅವನ ಬಳಿ ಹೇಳಿದಳು ಅನಿ. ಅವಳ ಮಾತು ಕೇಳಿ ಯಶ್ ಜೋರಾಗಿ ನಕ್ಕ. ಪಾವನಿ ಇನ್ನೇನು ಹೇಳಿಲ್ವಾ ನಿನ್ನ ಹತ್ರ? ಅವಳ ಕೆನ್ನೆ ಕೆಂಪೇರಿತು. ಅವಳ ಕೈಯಲ್ಲಿದ್ದ ಹಾಲಿನ ಲೋಟವನ್ನು ತೆಗೆದು ಒಂದು ಸಿಪ್ ಹಾಲು ಕುಡಿದವನು ಮುಖ ಸಪ್ಪೆ ಮಾಡಿಕೊಂಡು ಹೇಳಿದ, ಹಾಲಿಗೆ ಸಕ್ಕರೆನೇ ಹಾಕಿಲ್ಲ, ಬರೀ ಸಪ್ಪೆ. ಹೌದಾ, ನಾನು ನೋಡಲಿಲ್ಲ, ಪಾವನಿಯವರು ಕೊಟ್ಟರು, ಸಕ್ಕರೆ ಹಾಕಿ ತರ್ತೀನಿ ಎಂದು ಅನಿ ಅಲ್ಲಿಂದ ಹೊರಡಲು ಅನುವಾದಾಗ ಯಶ್ ಅವಳನ್ನು ತಡೆದ. ಅವಳ ಭುಜದ ಸುತ್ತ ಕೈ ಹಾಕಿ, ಬೇಕಾದರೆ ನೀನೇ ಕುಡಿದು ನೋಡು ಎಂದು ಲೋಟವನ್ನು ಅವಳ ತುಟಿಗಿಟ್ಟ. ಅವಳು ಕುಡಿದು ನೋಡಿದರೆ ಹಾಲು ಸಿಹಿಯಾಗಿಯೇ ಇತ್ತು. ಇಲ್ಲ, ಸಕ್ಕರೆ ಜಾಸ್ತಿನೇ ಹಾಕಿದ್ದಾರೆ, ತುಂಬ ಸಿಹಿಯಾಗಿದೆ, ನೀವು ಸುಳ್ಳು ಹೇಳ್ತೀರಿ ಅಂತ ನನಗೆ ಗೊತ್ತೇ ಇರಲಿಲ್ಲ ಅವಳು ನಸು ಮುನಿಸಿನಿಂದ ಹೇಳಿದಾಗ, ಹೌದಾ, ನಾನು ಕುಡಿದಾಗ ಸಪ್ಪೆ ಆಗಿತ್ತು, ಆದರೆ ನನ್ನ ತುಟಿಗಳಿಂದಲೇ ಸಕ್ಕರೆ ಬೆರೆಸಿದೆ ನೋಡು, ಅದಕ್ಕಾಗಿ ನಿಂಗೆ ಸಿಹಿಯಾಗಿದೆ ಅನ್ಸುತ್ತೆ, ಈಗ ನೋಡ್ತೀನಿ ಎಂದು ರಸಿಕತೆಯಿಂದ ಅವಳನ್ನು ನೋಡುತ್ತಾ ಹೇಳಿದ ಯಶ್. ಅವಳು ತುಟಿ ಇಟ್ಟು ಕುಡಿದ ಜಾಗಕ್ಕೆ ತಾನು ತುಟಿ ಇಟ್ಟು ಕುಡಿದು ನೋಡಿ, ಈಗ ಸ್ವೀಟ್ ಜಾಸ್ತಿನೇ ಇದೆ. ಏನಾಯ್ತು ಅನಿ, ನಿನ್ನ ಮುಖ ನೋಡಿದರೆ ತುಂಬ ಟೆನ್ಷನ್ನಲ್ಲಿರೋ ಹಾಗೆ ಕಾಣಿಸ್ತಾ ಇದೆ. ನಿಮ್ಮ ಅಂಕಲ್ಗೆ ಆಕ್ಸಿಡೆಂಟ್ ಆಗಿರೋದು, ಅವರಿನ್ನೂ ICUವಿನಲ್ಲಿ ಇದ್ದಾರೆ ಅಂತ ನಿಂಗೆ ಟೆನ್ಷನ್ ಆಗ್ತಾ ಇದೆಯಾ? ಅವನು ಅವಳನ್ನು ಪ್ರಶ್ನಿಸಿದಾಗ ಅವಳು ತಲೆ ಅಡ್ಡಡ್ಡ ಆಡಿಸಿದಳು. ಇಂದು ಮದುವೆಯಾಗಿದ್ದರೂ ಅವಳ ಆತಂಕವೇನೂ ಕಡಿಮೆಯಾಗಿರಲಿಲ್ಲ. ಅದಕ್ಕೆ ಕಾರಣವೇ ಬೇರೆ ಇತ್ತು. ಆ ಗೋಮುಖ ವ್ಯಾಘ್ರನಿಗೆ ಏನಾದರೂ ನಂಗೇನು ಇಲ್ಲ, ಇನ್ನು ನೀವು ನನ್ನ ಬಗ್ಗೆ ಏನು ತಿಳ್ಕೊಂಡ್ರೂ ಪರವಾಗಿಲ್ಲ, ಆದರೆ ನಮ್ಮಮ್ಮ ಒಂದು ದಿನ ಕೂಡ ನನ್ನ ಬಗ್ಗೆ ಯೋಚನೆಯೇ ಮಾಡಿದವರಲ್ಲ. ಆದ್ದರಿಂದ ನನಗೆ ಅಮ್ಮನ ಬಗ್ಗೆ ಯಾವ ಭಾವನೆಯೂ ಉಳಿದಿಲ್ಲ. ಆದರೆ ನನ್ನ ಟೆನ್ಷನ್ಗೆ ಕಾರಣನೇ ಬೇರೆ. ಇಷ್ಟು ವರ್ಷ ಯಶ್ನನ್ನು ಹೆತ್ತು ಹೊತ್ತು ಸಾಕಿದ ಅವನ ತಾಯಿಯಿಂದ ತಾನವನನ್ನು ದೂರ ಮಾಡಿದರೆ ಆ ಶಾಪ ತನಗೆ ತಟ್ಟುವುದಿಲ್ಲವೇ? ಅದು ತಾನು ಮಾಡಿದ ಅಕ್ಷಮ್ಯ ಅಪರಾಧ ಎಂದು ಅವಳ ಭಾವನೆಯಾಗಿತ್ತು. ತನ್ನ ಮನದ ದುಗುಡವನ್ನು ಅವನ ಬಳಿ ಹೇಳಿಕೊಳ್ಳಲೇಬೇಕಾಗಿತ್ತು ಅನಿ. ರಮಾನಂದ್ ಅಂಕಲ್ ನಮ್ಮ ಅಮ್ಮನ ಮದುವೆ ಆದಾಗ ನನ್ನಿಂದ ಅವರನ್ನು ದೂರ ಮಾಡ್ತಾರೆ ಅಂತ ನನಗೆ ತುಂಬ ಬೇಜಾರಾಗಿತ್ತು. ಈಗ ನಾನು ಕೂಡ ಮದುವೆಯಾಗಿ ನಿಮ್ಮ ಅಮ್ಮನಿಂದ ನಿಮ್ಮನ್ನು ದೂರ ಮಾಡಿದೆ ಅಂತ ಮನಸ್ಸಿಗೆ ತುಂಬ ಹಿಂಸೆ ಆಗ್ತಾ ಇದೆ. ಪ್ಲೀಸ್ ಯಶ್, ನಾಳೆನೇ ನಿಮ್ಮ ಅಮ್ಮನನ್ನು ಇಲ್ಲಿಗೆ ಕರ್ಕೊಂಡು ಬನ್ನಿ. ಒಂದು ವೇಳೆ ನಾನಿರುವ ಮನೆಯಲ್ಲಿ ಅವರು ಇರಲ್ಲ ಅಂತ ಹೇಳಿದರೆ ನನಗೆಲ್ಲಾದರೂ PGಯಲ್ಲೋ ಇಲ್ಲಾಂದರೆ ಎಲ್ಲಾದ್ರೊಂದು ರೂಮ್ ಮಾಡ್ಕೊಟ್ರೆ ನಾನು ಅಲ್ಲೇ ಇರ್ತೀನಿ. ದಯವಿಟ್ಟು ಅಮ್ಮನ್ನ ಕರ್ಕೊಂಡು ಬನ್ನಿ. ಅವರು ಈ ಮನೆಯಲ್ಲೇ ಇರ್ಬೇಕು, ಅದು ಅವರ ಹಕ್ಕು. ಅಮ್ಮ ಇಲ್ಲದ ಮನೆಯಲ್ಲಿ ನಾನಂತೂ ಇರೋಕಾಗಲ್ಲ. ಪ್ಲೀಸ್ ಯಶ್, ನಾಳೆನೇ ಅವರನ್ನ ಕರ್ಕೊಂಡು ಬನ್ನಿ ಎಂದು ಅವಳು ಹೇಳುವಾಗ ಅವಳ ಕಣ್ಣುಗಳು ತುಂಬಿ ಹರಿದಿದ್ದವು. ಅಯ್ಯೋ, ಅಷ್ಟಕ್ಕೆ ಯಾಕೆ ಅಳ್ತಾ ಇದ್ದೀಯಾ? ನಾವಾಗಿ ಅಮ್ಮನನ್ನ ಹೊರಗೆ ಕಳಿಸಿದ್ದಲ್ಲ, ಅವರಾಗಿ ಮುನಿಸ್ಕೊಂಡು ಹೋಗಿರೋದು. ನೀನು ಹೇಳದೇ ಇದ್ರೂ ನಾಳೆ ನಾವಿಬ್ರು ಹೋಗಿ ಅವರ ಆಶೀರ್ವಾದ ಪಡ್ಕೊಂಡು ಅವರನ್ನ ಮನೆಗೆ ಕರ್ಕೊಂಡು ಬರೋಣ ಅಂತಾನೇ ಇದ್ದೆ. ಇವತ್ತು ನಮ್ಮಿಬ್ಬರ ಮೊದಲ ರಾತ್ರಿ. ನೀನಿಂದು ಬೇಜಾರು ಮಾಡ್ಕೊಂಡ್ರೆ ನಂಗೂ ಬೇಜಾರಾಗುತ್ತೆ. ನನ್ನ ಕೈಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಚೆನ್ನಾಗಿ ನಿನ್ನ ನೋಡ್ಕೋತೀನಿ. I love you ಎಂದವನು ಅನಾಮತ್ತಾಗಿ ಅವಳನ್ನು ಮೇಲಕ್ಕೆ ಎತ್ತಿ ಹಾಗೇ ಕೆಳಗೆ ಇಳಿಸಿದ. ಅವನು ಸಡನ್ನಾಗಿ ಮೇಲಕ್ಕೆ ಎತ್ತಿದಾಗ ಅವಳಿಗೆ ಒಮ್ಮೆಲೇ ಭಯವಾಗಿ ಅವನ ಭುಜವನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು. ಅವಳೆದೆಯ ವೇಗ ಇಮ್ಮಡಿಯಾಗಿತ್ತು. ಮಲಕೋ, ಬೆಳಗ್ಗಿಂದ ಸಾಕಷ್ಟು ಓಡಾಟದಿಂದಾಗಿ ಸುಸ್ತಾಗಿರ್ಬೇಕು ಎಂದು ಯಶ್ ಹೇಳಿದಾಗ ಅನಿ ಮಲಗಿದ್ದಳು. ನಾನು ಇಲ್ಲಿ ಮಲಗಿದ್ರೆ ನಿಂಗೇನು ಅಭ್ಯಂತರ ಇಲ್ಲ ತಾನೆ ಎಂದಾಗ ಅವಳು ಗೋಡೆಯತ್ತ ಜರುಗಿ ಅವನಿಗೆ ಮಲಗಲು ಜಾಗ ಮಾಡಿಕೊಟ್ಟಳು. ಅವಳ ಪಕ್ಕದಲ್ಲಿ ತಾನೂ ಮಲಗಿದ ಯಶ್. ಅನಿ ಅವನ ಕೂದಲಲ್ಲಿ ಕೈಯಾಡಿಸುತ್ತಾ ಹೇಳಿದಳು, ಸಾರಿ, ಆ ಪ್ರಶ್ನೆ ನಾನು ನಿಮ್ಹತ್ರ ಕೇಳಬೇಕಾಗಿತ್ತು. ನಿಮ್ಮ ಬೆಡ್ ನಾನು ಯೂಸ್ ಮಾಡ್ತಾ ಇದ್ದೀನಿ ಎಂದು ಅವಳು ಹೇಳಿದಾಗ ಅವನು ಅವಳ ತುಟಿಗೆ ತುಟಿ ತಂದು ಹೇಳಿದ, pleasure is mine. Let us forget everything. ಅವಳ ಹಣೆಗೆ ಮುತ್ತಿಟ್ಟ ಯಶ್. ನನ್ನ ಜೀವನದಲ್ಲಿ ನನ್ನವರು ಅಂತ ಇದ್ದಿದ್ದು ಅಂದ್ರೆ ನನ್ನ ಇಬ್ಬರು ಆತ್ಮೀಯ ಗೆಳತಿಯರು. ಅವರಿಬ್ಬರಿಗೂ ಎಂಗೇಜ್ಮೆಂಟ್ ಆಗಿದೆ. ಇಬ್ಬರೂ ನನ್ನ ಬಿಟ್ಟು ದೂರದ ಊರಿಗೆ ಹೋಗ್ತಾ ಇದ್ದಾರೆ ಅಂತ ತುಂಬಾ ಬೇಜಾರು ಮಾಡ್ಕೋತಾ ಇದ್ದೆ. ಆಗ್ಲೇ ನೀವು ನನ್ನ ಜೀವನದಲ್ಲಿ ಬೆಳಕಾಗಿ ಬಂದಿದ್ದು. ನಮ್ಮ ಅಪ್ಪ ಅಮ್ಮನ ಬಗ್ಗೆ ತಿಳಿದು ಕೂಡ. ನೀವು ನನ್ನ ಕೈ ಹಿಡೀತೀರಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನೀವು ನಂಗೆ ಮಾಡಿರೋ ಸಹಾಯಕ್ಕೆ ಯಾವ ರೀತಿ ಕೃತಜ್ಞತೆ ಅರ್ಪಿಸಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಒಂದ್ವೇಳೆ ನಾನು ಅಮ್ಮನ ಜೊತೆ ಆ ಮನೆಯಲ್ಲಿ ಇದ್ದಿದ್ರೆ ಇವತ್ತು ನಾನು ಇರ್ತಿದ್ನೋ ಇಲ್ವೋ ಅದೂ ಗೊತ್ತಿಲ್ಲ. ಯಶ್, ನನ್ನಲ್ಲಿ ಏನು ಕಂಡು ನೀವು ಮೆಚ್ಚಿದ್ರಿ? ಯಾಕಾಗಿ ನನ್ನ ಕೈ ಹಿಡಿಯೋಕೆ ಮುಂದೆ ಬಂದ್ರಿ? ಅವಳು ನೋವು ತುಂಬಿದ ದನಿಯಲ್ಲಿ ಕೇಳಿದಾಗ ಅವನು ಅವಳಿಗೆ ಮುಂದೆ ಮಾತಾಡಲು ಬಿಡಲಿಲ್ಲ. ಅವನ ತುಟಿಗಳು ಅವಳ ತುಟಿಯನ್ನು ಬಂಧಿಸಿದವು. ಅವನ ತೋಳುಗಳು ಅವಳನ್ನು ತನ್ನೆದೆಗೆ ಆನಿಸಿಕೊಂಡು ಸಮಾಧಾನಪಡಿಸುತ್ತಿತ್ತು. ಅನಿ, ಇನ್ಮುಂದೆ ನೀನು ಅನಾಥೆ, ಯಾರೂ ಇಲ್ಲದವಳು ಅಂತ ಹೇಳ್ಬೇಡ. ನಿನ್ನ ಮೊದಲ ಬಾರಿ ನೋಡಿದಾಗಲೇ ನಾನು ನಿನ್ನಲ್ಲಿ ಅನುರಕ್ತನಾಗಿದ್ದೆ. ನಾನು ನಿನ್ನ ನೋಡಿ ಇಷ್ಟಪಟ್ಟು ಮದುವೆ ಆಗಿರೋದು. ನಿಮ್ಮ ಅಪ್ಪ ಅಮ್ಮನನ್ನ ನೋಡಿ ಅಲ್ಲ. ಇವತ್ತು ನಿನ್ನ ಮದುವೆಯಾಗಿ ನನ್ನ ಪತ್ನಿಯಾಗಿ ಸ್ವೀಕರಿಸಿದ್ದೀನಿ. ನೀನ್ಯಾಕೆ ಅಷ್ಟು ಬೇಜಾರು ಮಾಡ್ಕೋತೀಯಾ? ನಾನಿಲ್ಲವೇ ನಿನ್ನ ಜೊತೆಯಾಗಿ ಎನ್ನುತ್ತಾ ಅವಳ ಮುಖದ ತುಂಬ ಮುತ್ತಿನ ಮಳೆಗರೆಯಲಾರಂಭಿಸಿದ್ದ ಯಶ್. ಹೊರಗೆ ತಂಪಾದ ಗಾಳಿ ಬೀಸುತ್ತಿತ್ತು. ತುಂತುರು ಮಳೆಯೂ ಶುರುವಾಗಿತ್ತು. ಕಿಟಕಿಯಿಂದ ತಣ್ಣನೆ ಗಾಳಿ ಬೀಸಲು ಅನಿ ಚಳಿಯಿಂದ ನಡುಗಿದಳು. ಚಳಿಯಾಗ್ತಿದ್ಯಾ ಚಿನ್ನ? Don't worry ಎನ್ನುತ್ತಾ ತನ್ನ ದೇಹದಿಂದ ಅವಳನ್ನು ಮರೆಮಾಡಿದ ಯಶ್. ಅವನ ಬೆಚ್ಚಗಿನ ಅಪ್ಪುಗೆಯಲ್ಲಿ ಅವಳ ನಡುಕ ಕಡಿಮೆಯಾಗಿತ್ತು. ಒಲಿದ ಜೀವಗಳು ಇಂದು ಒಂದಾಗಿದ್ದವು. ಮರುದಿನ ಬೆಳಗ್ಗೆ ತಿಂಡಿ ಕಾಫಿ ಆದ ಬಳಿಕ ಯಶ್ ತನ್ನ ಅಕ್ಕನ ಮನೆಗೆ ಪತ್ನಿಯೊಂದಿಗೆ ಹೋಗಿದ್ದ. ಮೊದಲು ತಾಯಿಯ ಆಶೀರ್ವಾದ ಪಡೆಯುವ ಉದ್ದೇಶದಿಂದ. ನವ ವಧೂವರರಿಬ್ಬರೂ ಅವರ ಕಾಲಿಗೆರಗಿದಾಗ ಯಶ್ನ ತಾಯಿ ಸುಮತಿಯವರು ಮಗನಿಗೆ ಮಾತ್ರ ಆಶೀರ್ವಾದ ಮಾಡಿದ್ದರು. ಸೊಸೆಯತ್ತ ತಿರುಗಿಯೂ ನೋಡಿರಲಿಲ್ಲ.
ಅವರು ಅನಿ ತಮ್ಮ ಮಗನನ್ನು ತಮ್ಮಿಂದ ಬೇರ್ಪಡಿಸಿದ್ದಾನೆಂಬ ಸಿಟ್ಟು ಇತ್ತು. ಅಮ್ಮ ಆಗಿದ್ದು ಆಗೋಯ್ತು. ಪ್ಲೀಸ್ ಹಠ ಮಾಡ್ಬೇಡ. ನನ್ನ ಮೇಲೆ ಸಿಟ್ಟಿದ್ರೆ ಎರಡೇಟು ಕೊಟ್ಟುಬಿಡು. ಆದ್ರೆ ನನ್ನಿಂದ ದೂರ ಇರ್ಬೇಡ. ನಿನ್ನ ದೂರ ಮಾಡ್ಕೊಂಡು ಬದುಕೋ ಶಕ್ತಿ ಈ ಮಗನಿಗಿಲ್ಲ ಎಂದಾಗ ಆ ಮನೆಯಲ್ಲಿ ಒಂದೋ ನಾನಿರ್ಬೇಕು ಇಲ್ಲ ನಿನ್ನ ಹೆಂಡತಿ ಇರ್ಬೇಕು ಎಂದು ಪಟ್ಟು ಹಿಡಿದು ಕುಳಿತಿದ್ದರು ಸುಮತಿ. ಯಶ್ಗೆ ಧರ್ಮಸಂಕಟಕ್ಕೆ ಇಟ್ಟುಕೊಂಡಿತ್ತು. ಕೊನೆಗೆ ಅವನು ಒಂದು ನಿರ್ಧಾರಕ್ಕೆ ಬಂದಿದ್ದ. ಅಮ್ಮ ನೀನು ಮನೆಗೆ ಬಾ, ಅವಳಿಗೆ ಮಹಡಿ ಮೇಲಿರೋ ರೂಮಲ್ಲಿ ಇರೋಕೆ ಹೇಳ್ತೀನಿ ಎಂದ ಬಳಿಕವೇ ಅವರು ಮನೆಗೆ ಬಂದಿದ್ದರು. ಸದ್ಯ ಅತ್ತೆ ತಮ್ಮೊಂದಿಗೆ ಬರಲು ಸಮ್ಮತಿಸಿದರಲ್ಲ ಎಂಬ ಸಮಾಧಾನ ಅನಿಗೆ. ಕೆಳಗಿನ ಅಡುಗೆಮನೆಗೆ ಅವಳಿಗೆ ಪ್ರವೇಶವೇ ಇರಲಿಲ್ಲ. ಆದ್ದರಿಂದ ಮೇಲಿನ ರೂಮಲ್ಲಿ ಅಡುಗೆಗಾಗಿ ವ್ಯವಸ್ಥೆ ಮಾಡಿಕೊಟ್ಟಿದ್ದ ಯಶ್. ಸುಮತಿಯವರು ಅವಳು ಮಾಡಿದ ಅಡುಗೆ ಮುಟ್ಟುತ್ತಿರಲಿಲ್ಲ. ಅವಳು ತುಂಬಾ ನೊಂದುಕೊಳ್ಳುತ್ತಿದ್ದಳು. ರಾತ್ರಿ ಯಶ್ನ ಅಪ್ಪುಗೆಯಲ್ಲಿ ತನ್ನ ನೋವನ್ನು ಮರೆಯುತ್ತಿದ್ದಳು. ದಿನಗಳು ಉರುಳಿದವು. ಹೀಗಿರಲು ಒಂದು ದಿನ ಸುಮತಿ ಅವರ ಅಕ್ಕ ಕಮಲ ಇವರ ಮನೆಗೆ ಬಂದಿದ್ದರು. ಅವರಿಗೆ ಅನಿಯನ್ನು ನೋಡಿ ತುಂಬಾ ಖುಷಿಯಾಗಿತ್ತು. ಈಗಿನ ಕಾಲದಲ್ಲಿ ಇಷ್ಟು ಹೊಂದಿಕೊಂಡು ಹೋಗೋ ಸೊಸೆ ಸಿಗೋದೇ ಅಪರೂಪ. ಒಂದು ದಿನ ನನ್ನ ಮನೆಗೆ ಬಂದು ನೋಡು, ಆಗ ನಿಂಗೆ ಎಲ್ಲವೂ ಅರ್ಥ ಆಗುತ್ತೆ ಎಂದು ತಂಗಿಯ ಬಳಿ ಹೇಳಿದ್ದರು. ಇಂದು ತಂಗಿಯನ್ನು ತಮ್ಮ ಮನೆಗೆ ಕರೆದೊಯ್ದಿದ್ದರು ಕಮಲ. ಕಮಲ ಅವರ ಮನೆಯಲ್ಲಿ ಅವರ ಸೊಸೆ ಅತ್ತೆಗೆ ತಂಗಳು ಅನ್ನ, ಒಣಗಿದ ಚಪಾತಿ ಮಾತ್ರ ಕೊಡುತ್ತಿದ್ದರು. ಅರೆಹೊಟ್ಟೆ ತಿಂದರೂ ಕೈಲಾಗದಿದ್ದರೂ ಮನೆಯ ಕೆಲಸಗಳನ್ನೆಲ್ಲ ಅತ್ತೆಯ ಬಳಿಯೇ ಮಾಡಿಸುತ್ತಿದ್ದಳು ಅವರ ಸೊಸೆ. ಮನೆಯ ಕೆಲಸದಾಕೆಗಿಂತ ಕಡೆಯಾಗಿ ಅವರನ್ನು ನೋಡಿಕೊಳ್ಳುತ್ತಿದ್ದರು. ತನ್ನದೇ ಮನೆಯಲ್ಲಿ ಹೊಟ್ಟೆ ತುಂಬ ಊಟ, ಕಣ್ಣು ತುಂಬ ನಿದ್ದೆ ಮಾಡಲು ಸಾಧ್ಯವಿಲ್ಲದಂತಹ ಪರಿಸ್ಥಿತಿಯನ್ನು ಅನುಭವಿಸುತ್ತಿದ್ದರು ಕಮಲ. ಕಮಲ ಅವರಿಗೆ ತಮ್ಮದೇ ಮನೆಯಲ್ಲಿ ಮಲಗಲು ಒಂದು ರೂಮ್ನ ವ್ಯವಸ್ಥೆಯೂ ಇರಲಿಲ್ಲ. ಹಾಲ್ನಲ್ಲಿ ನೆಲದ ಮೇಲೆ ಚಾಪೆ ಹಾಸಿಕೊಂಡು ಮಲಗುತ್ತಿದ್ದರು. ಅದನ್ನು ಕಂಡಾಗ ಸುಮತಿಯವರಿಗೆ ತಮ್ಮ ತಪ್ಪಿನ ಅರಿವಾಗಿತ್ತು. ಅಲ್ಲಿಂದ ತಮ್ಮ ಮನೆಗೆ ಬಂದ ಬಳಿಕ ಸುಮತಿಯವರಲ್ಲಿ ಅಪಾರವಾದ ಬದಲಾವಣೆ ಕಾಣಿಸಿತು. ಅನಿ ಎಲ್ಲಿದ್ದೀಯಮ್ಮ, ನಂಗೆ ಊರಿಗೆ ಹೋಗಿ ಬಂದಿದ್ದು ತುಂಬಾ ಸುಸ್ತಾಗ್ತಾ ಇದೆ. ಇವತ್ತು ನೀನೇ ಅಡುಗೆ ಮಾಡಿ ಬಡಿಸ್ತೀಯಾ ಎಂದು ಸೊಸೆಯನ್ನು ಕೇಳಿದಾಗ ಆಫೀಸ್ಗೆ ಕೆಲಸಕ್ಕೆಂದು ಹೊರಡುವ ತಯಾರಿಯಲ್ಲಿದ್ದ ಅನಿಗೆ ತನ್ನ ಕಿವಿಗಳನ್ನೇ ನಂಬಲಾಗಲಿಲ್ಲ. ಅಷ್ಟು ಆಶ್ಚರ್ಯವಾಗಿತ್ತು. ಅತ್ತೆ ನಿಜವಾಗಿಯೂ ತನ್ನನ್ನೇ ಕರೆದದ್ದಾ ಎಂದುಕೊಂಡು ಕೆಳಗಿಳಿದು ಬಂದವಳು ಭಯದಿಂದಲೇ ಅವರ ಮುಖವನ್ನು ನೋಡಿದಾಗ, ಹೌದಮ್ಮ, ನಾನೇ ಹೇಳ್ತಾ ಇರೋದು. ಆ ದೇವರು ನನ್ನ ಕಣ್ಣು ತೆರೆಸಿದ್ದಾನೆ. ಇವತ್ತಿನಿಂದ ನೀನು ನನ್ನ ಸೊಸೆಯಲ್ಲ, ಮಗಳು. ಇವತ್ತು ಒಂದು ದಿನ ನಂಗೋಸ್ಕರ ರಜಾ ಹಾಕೋಕ್ಕಾಗುತ್ತಾ ಎಂದು ಕೇಳಿದಾಗ ಅವಳು ಸಂತೋಷದಿಂದಲೇ ಸಮ್ಮತಿ ಸೂಚಿಸಿದ್ದಳು. ಅತ್ತೆಗಾಗಿ ಅಂದು ಅವಳು ಅಡುಗೆ ತಯಾರಿಸಿ ಕೊಟ್ಟಿದ್ದಳು. ತಾಯಿ ಮತ್ತು ಪತ್ನಿಯ ಮಧ್ಯೆ ಇದ್ದ ಅಡ್ಡಗೋಡೆ ಸರಿದಿದ್ದು ತಿಳಿದಾಗ ಯಶ್ ತುಂಬಾ ಸಂತೋಷಗೊಂಡಿದ್ದ. ಆ ಕೆಲಸಕ್ಕೆ ಕಾರಣರಾದ ತನ್ನ ದೊಡ್ಡಮ್ಮನಿಗೆ ಮನದಲ್ಲಿ ವಂದನೆಗಳನ್ನು ಅರ್ಪಿಸಿದ್ದ ಯಶ್. ಅಂದು ರಾತ್ರಿ ತನ್ನ ತೋಳತೆಕ್ಕೆಗೆ ಬಂದ ಪತ್ನಿಯನ್ನು ಮುದ್ದಾಡುತ್ತಾ, ಅನಿ ನಮ್ಮ ಹೊಸ ಎಡಿಷನ್ಗೆ ಅಪ್ಲಿಕೇಶನ್ ಹಾಕೋದಾ? ನಂಗಂತೂ ನಿನ್ನ ಹಾಗೆ ಇರೋ ಮುದ್ದಾದ ಮಗು ಬೇಕು ಅಂತ ತುಂಬಾ ಆಸೆ. ಈಗ ನಿನ್ನ ಬಾಣಂತನ ಮಾಡೋಕೆ ಅಮ್ಮ ಇದ್ದಾರೆ. ಮೊಮ್ಮಗು ಬಂದ್ರೆ ಅಮ್ಮನಿಗೂ ಬೇಜಾರು ಕಳೆಯುತ್ತೆ ಎಂದು ತನ್ನ ಮನದಿಂಗಿತವನ್ನು ಅವಳ ಬಳಿ ಹೇಳಿಕೊಂಡಾಗ ಅನಿ ನಾಚಿಕೊಂಡು ಅವನೆದೆಯೊಳಗೆ ಮುಖ ಹುದುಗಿಸಿಕೊಂಡಳು. ಅನಿ ತನ್ನ ತಾಳ್ಮೆ ಮತ್ತು ಸಹನೆಯಿಂದಾಗಿ ಅತ್ತೆಯನ್ನು ಒಲಿಸಿಕೊಂಡು ಒಲವಿನ ಪತಿಯೊಂದಿಗೆ ಮುದ್ದಾದ ಮಗುವಿನ ನಿರೀಕ್ಷೆಯಲ್ಲಿ ಸುಖಮಯ ಜೀವನ ನಡೆಸುತ್ತಿದ್ದಾಳೆ. ಈ ಕಥೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.